ತುಮಕೂರಿನ ರೈತ ಹೋರಾಟಗಾರರ ಮೇಲೆ ಎಫ್ಐಆರ್ ಅಸ್ತ್ರ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ವಿರೋಧಿಸಿದವರ ಮೇಲೆ ಕೇಸ್ ದಾಖಲಾಗಿದೆ. ಮೂವರು ಸ್ವಾಮೀಜಿಗಳು, ನಾಲ್ಕು ಜನ ಶಾಸಕರ ಮೇಲೆ ಎಫ್ಐಆರ್ ಆಗಿದೆ. ಇಪ್ಪತ್ತಕ್ಕೂ ಹೆಚ್ಚು ರೈತರ ವಿರುದ್ಧ ಗುಬ್ಬಿ ಪೊಲೀಸರಿಂದ ಎಫ್ಐಆರ್ ದಾಖಲಾಗಿದೆ. ಇನ್ನು ತುಮಕೂರು ಗ್ರಾಮಾಂತರ ಶಾಸಕ ಸುರೇಶ್ ಗೌಡ, ಗುಬ್ಬಿ ಬಿಜೆಪಿ ಮುಖಂಡ ದಿಲೀಪ್, ಶಾಸಕರಾದ ಎಂಟಿ ಕೃಷ್ಣಪ್ಪ, ಜಿಬಿ ಜ್ಯೋತಿ ಗಣೇಶ್, ಜೆಡಿಎಸ್ ಮುಖಂಡ ನಾಗರಾಜು, ತೇವಡಹಳ್ಳಿ ಮಠದ ಗೋಸಲ ಚನ್ನಬಸವೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ದೊಡ್ಡಗುಣಿ ಮಠದ ರೇವಣ ಸಿದ್ದೇಶ್ವರ ಶಿವಾಚಾರ್ಯ ಸ್ವಾಮೀಜಿ, ಬೆಳ್ಳಾವಿ ಕಾರದ ಮಠದ ಕಾರದ ವೀರ ಬಸವ ಸ್ವಾಮೀಜಿ, ಗೊಲ್ಲಹಳ್ಳಿ ಮಠದ ವಿಭವ ವಿದ್ಯಾಶಂಕರ ಸ್ವಾಮೀಜಿ ಸೇರಿ ಹಲವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಪೊಲೀಸ್ ಅಧಿಕಾರಿಗಳ ಮೇಲೆ ಕಲ್ಲು ತೂರಾಟ ನಡೆಸಿದ್ದ ಈ ಪ್ರತಿಭಟನಾಕಾರರು ಹಿಟಾಚಿಗಳನ್ನ ಬಳಸಿ ಬೃಹತ್ ಗಾತ್ರದ ಪೈಪ್ಗಳನ್ನ ಪುಡಿ ಪುಡಿ ಮಾಡಿದ್ರು ಅನ್ನುವಂಥ ಆರೋಪದ ಮೇಲೆ ಈಗ ಎಫ್ಐಆರ್ ದಾಖಲು ಮಾಡಿದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ. ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನಲ್ಲಿ ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿ ವಿರೋಧಿ ಹೋರಾಟ ಭುಗಿಲೆದ್ದಿದೆ. ನಿಷೇಧಾಜ್ಞೆ ಹೇರಿ ಪೊಲೀಸ್ ಬಲ ಪ್ರಯೋಗಿಸಿ ಹೋರಾಟ ಹತ್ತಿಕ್ಕೋ ಜಿಲ್ಲಾಡಳಿತದ ಪ್ರಯತ್ನಕ್ಕೆ ಜಗ್ಗದೆ ಆಕ್ರೋಶಗೊಂಡಂತಹ ಸಹಸ್ರಾರು ಜನ ನಿನ್ನೆ ಬೀದಿಗಿಳಿದು ಹೋರಾಟವನ್ನ ನಡೆಸಿದ್ರು. ನಿಟ್ಟೂರು ಬಳಿ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ಮಣ್ಣನ್ನ ಸುರಿದು ಟೈರ್ಗಳಿಗೆ ಬೆಂಕಿ ಹಚ್ಚಿ ರಸ್ತೆ ತಡೆ ನಡೆಸಿದ್ರು. ಹೋರಾಟದ ಕಿಚ್ಚು ಸ್ಫೋಟಗೊಂಡ ಬಳಿಕ ಜಿಲ್ಲಾಡಳಿತ ತಕ್ಷಣವೇ ಕಾಮಗಾರಿನ ಕಾಮಗಾರಿಯನ್ನ ತಾತ್ಕಾಲಿಕವಾಗಿ ಸ್ಥಗಿತಗೊಳಿಸಿತು. ಒಂದು ಹಂತದಲ್ಲಿ ಹೋರಾಟ ನಿರತರ ಆಕ್ರೋಶ ಏಕಾಏಕಿ ಸ್ಫೋಟಗೊಳ್ತು. ಖಾಕಿ ಭದ್ರಕೋಟೆ ಭೇದಿಸಿ ಕಾಮಗಾರಿ ನಡೀತಿದ್ದಂತಹ ತಾಲೂಕಿನ ಸುಂಕಾಪುರ, ಡಿ ರಾಂಪುರ ಸ್ಥಳದತ್ತ ಸಹಸ್ರಾರು ರೈತರು ನುಗ್ಗೋದಕ್ಕೆ ಪ್ರಯತ್ನ ಪಟ್ಟರು. ಆ ಕ್ಷಣದಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗ್ತು. ನೀರಾವರಿ ಹೋರಾಟ ಉಗ್ರ ಸ್ವರೂಪ ತಾಳ್ತಿದ್ದಂತೆ ಕೈ ಚೆಲ್ಲಿದ ಪೊಲೀಸರು ಅಸಹಾಯಕರಂತೆ ನಿಂತು ಬಿಟ್ಟಿದ್ರು. ಯಾಕಂದ್ರೆ ಅಷ್ಟು ಸಹಸ್ರಾರು ಜನರು ಅಲ್ಲಿ ನೆರೆದಿದ್ರು. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಟೈರ್ಗಳಿಗೆ ಬೆಂಕಿ ಹಚ್ಚೋದ್ರಿಂದ ಹಿಡಿದು ಮಣ್ಣನ್ನ ರಸ್ತೆಗೆ ಸುರಿದು, ಅಂದ್ರೆ ನಿಟ್ಟೂರು ಬಳಿಯ ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರರಲ್ಲಿ ರಸ್ತೆ ಮಧ್ಯದಲ್ಲಿ ಮಣ್ಣನ್ನ ಸುರಿತಾರೆ, ಟೈರ್ಗಳಿಗೆ ಬೆಂಕಿ ಹಚ್ತಾರೆ, ರಸ್ತೆ ತಡೆಯನ್ನ ನಡೆಸ್ತಾರೆ. ಇದನ್ನ ಸರಿಪಡಿಸೋದಕ್ಕೆ ಸಾಧ್ಯ ಆಗದಿರುವಂತ ಪರಿಸ್ಥಿತಿಗೆ ಪರಿಸ್ಥಿತಿಯಲ್ಲಿ ಪೊಲೀಸವರು ಇದ್ರು.
ಆ ಕ್ಷಣದಲ್ಲಿ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಿತು. ನೀರಾವರಿ ಹೋರಾಟ ಉಗ್ರ ಸ್ವರೂಪ ತಾಳ್ತಿದ್ದಂತೆ ಕೈ ಚೆಲ್ಲಿ ಚೆಲ್ಬೇಕಾದಂತ ಪರಿಸ್ಥಿತಿಯಲ್ಲಿ ನಿರ್ಮಾಣ ಆಯಿತು. ಪೊಲೀಸರು ನೋಡ ನೋಡ್ತಿದ್ದಂತೆ ಹಿಟಾಚಿ ಏರಿದ ಪ್ರತಿಭಟನಾ ನಿರತರೇ ಬೃಹತ್ ಪೈಪ್ಗಳನ್ನ ನಾಲೆಗೆ ತಳ್ಳಿದ್ರು. ಅವುಗಳ ಮೇಲೆ ಮಣ್ಣನ್ನ ಎಳೆದ್ರು. ಹೋರಾಟದ ಕಿಚ್ಚು ವ್ಯಾಪಿಸ್ತಿದ್ದಂತೆ ಜಿಲ್ಲಾಡಳಿತ ತಕ್ಷಣವೇ ಕಾಮಗಾರಿಯನ್ನ ತಾತ್ಕಾಲಿಕ ಸ್ಥಗಿತಗೊಳಿಸಿ ಯಂತ್ರೋಪಕರಣಗಳೊಂದಿಗೆ ಅಲ್ಲಿಂದ ಜಾಗಿ ಜಾಗ ಖಾಲಿ ಮಾಡಬೇಕಾಗಿ ಬಂತು. ನೋಡಿ, ದೃಶ್ಯದಲ್ಲಿ ನೋಡ್ತಿದ್ದೀರಿ, ಟೈರ್ಗಳಿಗೆ ಬೆಂಕಿ ಹಚ್ಚುವಂತ ಕೆಲಸಕ್ಕೆ ಅವರು ಮುಂದಾಗಿದ್ರು. ಈಗ ತುಮಕೂರಿನ ರೈತ ಹೋರಾಟಗಾರರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಹೇಮಾವತಿ ಲಿಂಕ್ ಕೆನಾಲ್ ಕಾಮಗಾರಿಗೆ ಯಾರ್ಯಾರು ವಿರೇ ವಿರೋಧಿಸಿದ್ರು ಅವರ ಮೇಲೆ ಕೇಸ್ ದಾಖಲಾಗಿರ್ತಕ್ಕಂಥದ್ದು. ಮೂವರು ಸ್ವಾಮೀಜಿಗಳು ಹಾಗೂ ನಾಲ್ಕು ಜನ ಶಾಸಕರ ಮೇಲೆ ಈಗ ಎಫ್ಐಆರ್ ದಾಖಲಾಗಿದೆ.